ಭಗವಾನ್ ಬುದ್ದರ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಾಧನೆಗಳನ್ನು ಹಾಗೂ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಿ: ಬಹುಜನ ಸಮಾಜ ಪಾರ್ಟಿ ಅಭ್ಯರ್ಥಿ ಎಸ್ಪಿ ಸುರೇಶ್. ಹೌದು, ಆರ್ಯರ ಕಾಲದಲ್ಲಿ ದೇವಾಲಯಗಳಲ್ಲಿ ಶೂದ್ರರಿಗೆ ಪ್ರವೇಶ ಇರಲಿಲ್ಲ. ಸ್ವಾಭಿಮಾನದಿಂದ ಕನಿಷ್ಠ ಪೂಜೆ ಮಾಡಲು ದೇವಾಲಯಗಳೇ ಇರಲಿಲ್ಲ. 6ನೇ 7ನೇ ಶತಮಾನದಲ್ಲಿ ಊರಿಗೆ ಶೋಭೆ ತರುವ, ಒಳ್ಳೆಯದನ್ನ ಮಾಡುವ ಹಾಗೂ ಗ್ರಾಮಗಳನ್ನು ರಕ್ಷಿಸುವ ದೇವತೆಗಳನ್ನು ದೇವಾಲಯಗಳನ್ನು ಮಾಡಿದ್ದು ಶೂದ್ರರು. ನಮ್ಮ ದೇವಾಲಯಗಳಲ್ಲಿ ಭಗವಾನ್ ಬುದ್ದರ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರಗಳ ಅನಾವರಣ ಮಾಡಿದ್ದು ಸಂತೋಷ ತಂದಿದೆ ಎಂದು ಮುಂಬರುವ ಕೋಲಾರ ಲೋಕಸಭಾ ಕ್ಷೇತ್ರದ ಬಹುಜನ ಸಮಾಜ ಪಾರ್ಟಿಯ ಅಭ್ಯರ್ಥಿ ವಕೀಲ ಎಸ್ಪಿ ಸುರೇಶ್ ತಿಳಿಸಿದರು. ಕೋಲಾರ ತಾಲೂಕು ಹುತ್ತೂರು ಹೋಬಳಿ ವಿಪಟನಹಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯ ಮತ್ತು ದೇವಿಯ ಸ್ಥಿರಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯದಲ್ಲಿ ಅವರು ಭಾಗವಹಿಸಿ ದೇವಾಲಯ ಕಮಿಟಿ ನೀಡಿದ ಗೌರವವನ್ನು ಸ್ವೀಕರಿಸಿದ ನಂತರ ಮಾತನಾಡಿದ ಅವರು, ಭಗವಾನ್ ಬುದ್ದರ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನು ಕೇವಲ ಅನಾವರಣ ಮಾಡಿದರೆ ಸಾಲದು, ಅವರು ಸಾಧನೆಗಳನ್ನು ಹಾಗೂ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರುಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ ಎಚ್ಆರ್ ನಾರಾಯಣಸ್ವಾಮಿ, ವಕೀಲ ಶ್ರೀನಿವಾಸ್, ಗಂಗಾಧರ್, ಪುನೀತ್, ಎಚ್ಆರ್ ನಾರಾಯಣಸ್ವಾಮಿ, ಅಭಿಲಾಷ್, ಲಕ್ಷ್ಮಣ್, ಚಲಪತಿ, ಶಂಕರ್, ರಾಜಪ್ಪ, ಯಶವಂತ, ಮುರಳಿ, ಹರೀಶ್, ಮುನಿಯಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನನ್ನೂರಲ್ಲಮ್ಮ ನೀ ಮಾಮಿಡಕಲೇ ತೋರಣಲು ತಲ್ಲೆ ತೆಗೆದು ನಮ್ಮ ದೇವರ ಪೂಜೆ ಬಾರಮ್ಮ.
ಊರು ಚೆಲ್ಲೋದ್ರ ಮುಖಾಂತರವಾಗಿ ಇನಾಗ್ರೇಷನ್ ಮಾಡ್ತಾ ಇದೀವಿ.
ಅಣ್ಣ, ಒಂಚೂರು ಅಡ್ಡ ಬರ್ಬೇಡಿ.
ಜೈ ಭೀಮ್, ಜೈ ಭೀಮ್, ನಮೋ ಬುದ್ಧಾಯ, ನಮೋ ಬುದ್ಧಾಯ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಶಿಕ್ಷಣ ಸಂಘಟನೆ ಹೋರಾಟ ಮುತ್ತಿನಂತ ಮೂರೇ ಸೂತ್ರ.
ಲಾ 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 ಲಾ.
ಅಲ್ಲೋಡ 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 ಅಲ್ಲೋಡ.
ಎಲ್ಲ ನಾವು ನಾನು ಸ್ವಲ್ಪ ಗಂಟ್ಲು ಸ್ವಲ್ಪ ಇದಾಗಿದೆ. ಎಲ್ರಿಗೂ ಜೈ ಭೀಮ್. ನೋಡಿ, ಕೋಲಾರ ತಾಲೂಕು ಪುತ್ತೂರು ಹೋಬಳಿ ವಿಟಪನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಇವತ್ತು ರೇಣುಕಾ ಯಲ್ಲಮ್ಮ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ತಥಾಗತ್ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ತಥಾಗತ್ ಭಗವಾನ್ ಬುದ್ಧರ ಒಂದು ಫೋಟೋಗಳನ್ನು ಅನಾವರಣವನ್ನು ಈ ಗ್ರಾಮಸ್ಥರು ಆದ HR Narayanaswamy ಮತ್ತು ವಕೀಲರಾದಂತಹ ಖ್ಯಾತ ವಕೀಲರಾದಂತಹ ಶ್ರೀನಿವಾಸ್ ಅವರು, ಪುನೀತ್ ಅವರು, ಆಮೇಲೆ ಗಂಗಾಧರ್ ಅವರು, ಆಮೇಲೆ ಅಂಬರೀಷ್ ಅವರು,
ನಾರಾಯಣ ಸ್ವಾಮಿ, ಆರ್ ನಾರಾಯಣ ಸ್ವಾಮಿ, ಲಕ್ಷ್ಮಣ,
ಆರ್ ನಾರಾಯಣಸ್ವಾಮಿ,
ಆರ್ ನಾರಾಯಣಸ್ವಾಮಿ ಅವರು, ಲಕ್ಷ್ಮಣ್ ಅವರು,
ಎಲ್ಲರೂ ಚಲಪತಿ.
ಚಲಪತಿ, ಶಂಕರ್ ಅವರು,
ಚಲಪತಿ ಅವರು, ಶಂಕರ್ ಅವರು, ವೆಂಕಟರಾಮ ಅವರು, ರಾಜಪ್ಪ, ಸೋಮಶೇಖರ್ ಅವರು, ಯಶವಂತ್ ಅವರು, ಅಭಿಲಾಷ್, ಮುರಳಿ ಅವರು, ನೀರಯ್ಯಪ್ಪ ಅವರು, ಹರೀಶ್ ಅವರು, ಯಲ್ಲಪ್ಪ ಅವರು, ಮುನಿಯಪ್ಪ ಅವರು, ರೇಣುಕುಮಾರ್, ನಾಗೇಶ್ ಅವರು, ಇತರೆ ಊರಿನ ಎಲ್ಲ ಹಿರಿಯ ಮತ್ತು ತನ್ನ ಹೆಣ್ಣು ಮಕ್ಕಳು ಹಾಗೂ ವಯಸ್ಸಾಗಿರ್ತಕ್ಕಂಥ ನಾಗರಿಕರು ಎಲ್ಲ ಸೇರಿಕೊಂಡು ಒಂದು ರೇಣುಕಾ ಯಲ್ಲಮ್ಮನ ಒಂದು ದೇವಸ್ಥಾನನ ಪ್ರತಿಷ್ಠಾನ ಮಾಡಿದ್ದಾರೆ.
ರಾಜಪ್ಪ, ಸೋಮಶೇಖರ್, ಯಶವಂತ್ ಅವರು, ಅಭಿಲಾಷ್, ಮುರಳಿ ಅವರು, ನೀರಯ್ಯಪ್ಪ ಅವರು, ಹರೀಶ್ ಅವರು, ಯಲ್ಲಪ್ಪ ಅವರು, ಮುನಿಯಪ್ಪ ಅವರು, ರೇಣುಕುಮಾರ್, ನಾಗೇಶ್ ಅವರು,
ಅದಕ್ಕೆ ಊರಿನ ಗ್ರಾಮಸ್ಥರಿಗೆ ನಾನು ಅವರಿಗೆ ಶುಭ ಕೋರುತ್ತಾ, ಅದರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಭಗವಾನ್ ಬುದ್ಧರವರ ಒಂದು ಚಿತ್ರಗಳು ಕೂಡ ಸಹ ಅನಾವರಣ ಮಾಡಿದ್ದು ಬಹಳ ಸಂತೋಷಕರ ವಿಷಯವಾಗಿದೆ. ಬಂಧುಗಳೇ, ಒಂದು ಕಾಲದಲ್ಲಿ ಈ ದೇಶದಲ್ಲಿ ಒಂದು ಶೂದ್ರರಿಗೆ ದೇವಸ್ಥಾನಗಳೇ ಇರಲಿಲ್ಲ. ಯಾಕಂದ್ರೆ ಆರ್ಯರ ದೇವಸ್ಥಾನಗಳ ಒಳಗಡೆ ಶೂದ್ರರನ್ನ ಬಿಟ್ಕೊಡ್ತಾ ಇರಲಿಲ್ಲ. ಅದಕ್ಕೆ ಒಂದು 6ನೇ 7ನೇ ಶತಮಾನದಲ್ಲಿ ನಮ್ಮ ಶೂದ್ರ ದೇವತೆಗಳಾದಂತಹ ರೇಣುಕಾ ಯಲ್ಲಮ್ಮ, ಮಾರಮ್ಮ, ಗಂಗಮ್ಮ, ಕರಗದಮ್ಮ, ಇತರೆ ಎಲ್ಲ ಬಿಳೇಕಮ್ಮ, ಈ ಥರ ಒಂದು ಯಾರಿಗೆ ಊರಿಗೆ ಒಳ್ಳೆಯ ಆಶೆಯನ್ನ, ಒಳ್ಳೆಯ ವ್ಯವಸ್ಥೆಯನ್ನ ಮತ್ತು ಊರಿಗೆ ಶೋಭೆ ತರತಕ್ಕಂಥ, ಒಳ್ಳೇದು ಮಾಡತಕ್ಕಂಥ ದೇವತೆಗಳನ್ನ ನಿರ್ಮಾಣ ಮಾಡಿದ್ದು ಶೂದ್ರರು. ಅವರು ಯಾಕೆಂದ್ರೆ ತನ್ನದೇ ಇರ್ತಕ್ಕಂಥ ಎಲ್ಲಿ ಯಾವುದೇ ದೇವಸ್ಥಾನಗಳಲ್ಲಿ ಬಿಟ್ಟುಕೊಳ್ಳದೇ ಇರೋಂಥ ಸಂದರ್ಭದಲ್ಲಿ ಅವ್ರದೇ ಆಗಿರ್ತಕ್ಕಂಥ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ರು. ಯಾಕೆ ಅಂತಂದ್ರೆ ತನ್ನ ದೇವಸ್ಥಾನದ ತನ್ನ ಸ್ವಾಭಿಮಾನವಾಗಿ ನಾನು ನಿರ್ಮಾಣ ಮಾಡ್ಕೊಳ್ಬೇಕು, ಯಾವುದೇ ನಾವು ಬೇರೆಯವ್ರ ಕಡೆ ಹೋಗ್ಬಾರ್ದು ಅನ್ನೋ ಸ್ವಾಭಿಮಾನದಿಂದ ಅವರು ಈ ತರ ವಿಟಪನಹಳ್ಳಿ ಗ್ರಾಮದಲ್ಲಿ ಈ ತರ ದೇವಸ್ಥಾನ ನಿರ್ಮಾಣ ಮಾಡಿದರೆ ನಾನು ಅವರಿಗೆ ಶುಭ ಕೋರುತ್ತಾ ಆ ದೇವರು ಅವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸುತ್ತಾ ಮಾಡ್ತಾ ಇದ್ದೇನೆ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಚಿರಋಣಿ ಮತ್ತು ಅವರ ಸಾಧನೆಗಳ ಜೊತೆಗೆ ಸಾಧನೆಗಳು, ಭಗವಾನ್ ಬುದ್ಧರ ಒಂದು ಬೋಧನೆಗಳು ಈ ಊರಲ್ಲಿ ಮೈಗೂಡು ಒಳ್ಳೇದಾಗ್ಲಿ ಅಂತೇಳಿ ನಾನು ಈ ಗ್ರಾಮಸ್ಥರಲ್ಲಿ ನಾನು ಈ ಗ್ರಾಮಸ್ಥರ ಪರವಾಗಿ ನಾನು ಬೇಡ್ಕೊಳ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ವಂದಿಸುತ್ತಾ ನನ್ನನ್ನು ಕರೆಸಿ ಈ ಒಂದು ಎರಡು ಮಾತುಗಳನ್ನು ಆಡ್ಲಿಕ್ಕೆ ಇವರು ಅವಕಾಶ.